ನೋಡಿ, ಇವತ್ತು ನಮ್ಮ ಮನೆಯಲ್ಲಿ ಕಲ್ಲು ಬಾಳೆಹಣ್ಣು ಗೊನೆಯಾಗಿತ್ತು. ಅದನ್ನು ನಾವು ಚೀಲದಲ್ಲಿ ಈ ಥರ ಕಟ್ಟೆ ಹಾಕಿ ಇದ್ವಿ. ಈ ಥರ ಹಣ್ಣಾಗಿದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಇದು ಯಾವ ಬಾಳೆಹಣ್ಣಮ್ಮ?
ಕಲ್ಲು ಬಾಳೆ. ಇದರಲ್ಲಿ ಬೀಜ ಎಲ್ಲ ಇರುತ್ತೆ. ಇದು ಕಿಡ್ನಿ ಸ್ಟೋನಿಗೆಲ್ಲ ತುಂಬ ಒಳ್ಳೆಯದಿದು. ಇದರಲ್ಲಿ ಈ ಬಾಳೆಹಣ್ಣು ತಿನ್ನೋದ್ರಿಂದ
ಹ್ಞೂ
ಇದು ಕಿಡ್ನಿ ಸ್ಟೋನ್ ಇದ್ದರೆ ಕರಗಿ ಹೋಗ್ತದೆ ಈ ಬಾಳೆಹಣ್ಣು. ಇದರಲ್ಲಿದ್ದ ಬೀಜ ತುಂಬ ಯೂಸ್ ಆಗ್ತದೆ ನಮಗೆ. ಮತ್ತು ಇದರ ಒಳ್ಳೆಯ ಗುಣಗಳುಂಟಲ್ಲ, ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜೋಡಿ ಬಾಳೆಹಣ್ಣು.
ಎಲ್ಲ ಹಣ್ಣಾಗಿದೆ ಅಲ್ಲ?
ಹ್ಞೂ
ಏನದು ಇದು?
ಮನ್ನ ಮನ್ನ.
ಬನಾನ.
ಸಾಕಾಗ್ತಲ್ಲ.
ಹ್ಞೂ ಸಾಕು ಬಿಡು, ಹಾಳಾಗಿದ್ರೆ ಬೇಡ. ಮೇಲೆ ಚೆನ್ನಾಗಿರ್ಬೇಕಲ್ಲ. ತೆಗ್ದಿರು ಗಡ್, ನಾಳೆ ಹಣ್ಣಾಗ್ತದೆ. ಹ್ಞೂ.
ಹ್ಞೂ ಇಡಿ ಕೆಳಗೆ ಬಾಳೆಹಣ್ಣು. ನೋಡಿ ಗೈಸ್, ಇದು ನಮ್ಮ ಮನೆಯಲ್ಲಿ ಆಗಿರುವಂಥ ಕಲ್ಲು ಬಾಳೆಹಣ್ಣು. ಇದರ ವಿಶೇಷ ಗುಣಗಳೇನಪ್ಪ ಮತ್ತು ಇದು ನಮಗೆ ಏನೆಲ್ಲ ಆರೋಗ್ಯಕ್ಕೆ ಯೂಸ್ ಆಗ್ತದೆ, ಇದು ಹೇಗೆಲ್ಲ ನಮಗೆ ಯೂಸ್ ಮಾಡ್ಕೋಬೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಇದು ಕಲ್ಲು ಬಾಳೆಹಣ್ಣು. ಇದರಲ್ಲಿ ಬೀಜಗಳಿರುತ್ತೆ, ಕಲ್ಲಿನ ಥರ ಬೀಜಗಳಿರುತ್ತೆ. ಎಲ್ಲ ಬಾಳೆಹಣ್ಣಲ್ಲಿ ಸಿಗೋದಿಲ್ಲ, ಈ ಬಾಳೆಹಣ್ಣಲ್ಲಿ ಮಾತ್ರ ಇದು ನೋಡಲಿಕ್ಕೆ ಸಾಧ್ಯ. ಇದು ನಮ್ಮ ಹಿಂದೆ ಗಿಡದಲ್ಲಿ ಆಗಿತ್ತು. ಇದು ನೋಡಲಿಕ್ಕೆ ಬಾಳೆಹಣ್ಣು ಥರನೇ ಇರ್ತದೆ. ತಿಂತಾರೆ ಕೂಡ ಇದನ್ನು. ಇದರಲ್ಲಿ ಬೀಜ ಹೇಗೆಲ್ಲ ಸಿಗ್ತದೆ ಅಂತ ಹೇಳಿ ನಾನು ತೋರಿಸ್ಕೊಡ್ತೀನಿ.
ನೋಡಿ, ಕಾಣಿಸ್ತಾ ಇದೆಯಾ? ಒಂದು ಬೀಜ ತೆಗೆದು ತೋರಿಸ್ತೀನಿ ನೋಡಿ. ನೋಡಿ,
ಅಮ್ಮ ಅಮ್ಮ
ಅಲ್ಲಿಡು ಕೆಳಗೆ ನೋಡಿ, ಈ ಥರ ಇರ್ತದೆ ಬೀಜ. ಇದರಲ್ಲಿ
ಫೋಕಸ್
ನೋಡಿ, ಇದು ಇದು ನಮ್ಮದು ಪಪ್ಪಾಯ ಹಣ್ಣಲ್ಲಿ ಬೀಜ ಇರುತ್ತಲ್ವ, ಆ ಥರ ಇರ್ತದೆ ನೋಡಿ. ಬಾಳೆಹಣ್ಣಲ್ಲಿ ನಾನು ಹೇಗೆ ತೋರಿಸ್ತೀನಿ ನೋಡಿ. ಇದನ್ನು ತಿನ್ಬಹುದು ಬಾಳೆಹಣ್ಣು. ಮತ್ತು ಇದರ ಬೀಜವನ್ನು ತೆಗೆದು ನಮಗೆ ಒಣಗಿಸಿ ಪುಡಿ ಮಾಡಿ ಇದನ್ನು ಕಿಡ್ನಿ ಸ್ಟೋನ್ ಇದ್ದವರು ಯೂಸ್ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ಇದನ್ನು
ಕೊಡಿಲ್
ಕೆಳಗಿಡು ಪುಟ್ಟ. ಇದನ್ನು ಈ ಥರ ಬೀಜ ತಕ್ಕೊಂಡೆಲ್ಲ ಇದನ್ನು ತೊಳೆದ್ಬಿಟ್ಟು ಒಣಗಿಸಿ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡಿಕೊಂಡು ಕಿಡ್ನಿ ಸ್ಟೋನ್ ಇದ್ದವ್ರು ಮಾತ್ರ ಪೌಡ್ರ್ ಮಾಡಿಕೊಂಡು ಬೆಳಿಗ್ಗೆ ಒಂದು ಗ್ಲಾಸ್ ಹಾಲಿಗೆ ಎರಡು ಚಮಚನ ಒಂದು ಡಬ್ಬೆಯಲ್ಲಿ ಪೌಡ್ರ್ ಮಾಡಿ ಹಾಕ್ಕೊಂಡು ಜಾಲಿಸಿ ಅದನ್ನು ತೆಗೆದಿಟ್ಕೋಬೇಕು ಒಂದು ಡಬ್ಬದಲ್ಲಿ ಹಾಕಿ. ಆಮೇಲೆ ಅದನ್ನು ಜಾಲಿಸಿ ಒಂದು ನಾವು ಹಿಟ್ಟೆಲ್ಲ ಸಾಣಿಸ್ತೇವಲ್ವ, ಅದರಲ್ಲಿ ಸಾಣಿಸಿ ಅದರ ಮೇಲೆ ಚೆಲ್ಟ ಎಲ್ಲ ಬಿಸಿಪ್ಪೆ ಎಲ್ಲ ಬಿಸಾಡಿ ಆಮೇಲೆ ಅದರ ಪೌಡ್ರನ್ನ ಒಂದು ಬಾಕ್ಸಲ್ಲಿ ಹಾಕಿಟ್ಕೋಬೇಕು. ಹಾಲನ್ನು ಬಿಸಿ ಹಾಲು ಮಾಡಿಕೊಂಡು ಒಂದು ಬಿಸಿ ಒಂದು ಗ್ಲಾಸ್ ಹಾಲಿಗೆ ಒಂದು ಗ್ಲಾಸ್ ಹಾಲಿಗೆ ಎರಡು ಸ್ಪೂನ್ ಇದು ಪೌಡ್ರನ್ನು, ಇದು ಬೀಜದ ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡಿ ಬೆಳಿಗ್ಗೆ ಒಂದು ಗ್ಲಾಸ್ ಕುಡಿಬೇಕು, ಸಾಯಂಕಾಲ ಒಂದು ಗ್ಲಾಸ್ ಕುಡಿಬೇಕು ಮಲಗುವಾಗ. ಆಮೇಲೆ ಇದನ್ನು ಕುಡಿದಾದ್ಮೇಲೆ ಏನನ್ನು ಕೂಡ ತಿನ್ನಬಾರ್ದು, ನಾವು ಏನನ್ನು ಕೂಡ ತಿನ್ನಬಾರ್ದು. ಹೀಗೆ ನಾವು ಇದನ್ನು ಕುಡಿತಾ ಬಂದರೆ ನಮ್ಮ ಕಿಡ್ನಿ ಸ್ಟೋನು ನಿಧಾನವಾಗಿ ಕರಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಕರಗಿ ಮೂತ್ರದಲ್ಲಿ ಹೋಗ್ತದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಬಾಳೆಹಣ್ಣಿನ ದಿಂಡೆಲ್ಲ ಸಿಗ್ತದಲ್ವ, ಅದರೊಳಗಿದ್ದು ನಾವು ಸಿಪ್ಪೆ ತೆಗೆದು ಆ ದಿಂಡನ್ನು ತೆಗೆದುಕೊಂಡು ಒಳಗಿದನ್ನು ಅದನ್ನು ಗುದ್ದಿ ಅಥವಾ ಮಿಕ್ಸಿಗೆ ಹಾಕಿ ರಸವನ್ನು ತೆಗೆದು ಒಂದು ಅರ್ಧ ಗ್ಲಾಸ್ ರಸವನ್ನು ತೆಗೆದು ಕುಡಿಯೋದ್ರಿಂದ ಕೂಡ ನಮಗೆ ಎಷ್ಟು ದಿನ ಸಾಧ್ಯವೋ ಅಷ್ಟು ದಿನ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನು ಕಲ್ಲು, ಹೊಟ್ಟೆಯಲ್ಲಿ ಕಲ್ಲಾಗಿರ್ತದಲ್ವ, ಅದು ಕರಗ್ತಾ ಬರ್ತದೆ. ಮತ್ತು ಅದರ ನೀರು ಕೂಡ ನಮಗೆ ತುಂಬ ಯೂಸ್ ಇದೆ, ಇದರ ಬೀಜ ಕೂಡ ತುಂಬ ಯೂಸ್ ಇದೆ. ಇದು ಈ ಬಾಳೆಯ ವಿಶೇಷ ಗುಣಗಳು. ಇದನ್ನು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಕಿಡ್ನಿ ಸ್ಟೋನನ್ನು ನಾವು ಹಾಸ್ಪಿಟ್ಲಿಗೆ ಹೋಗೋದೇನೆ ಮನೆಯಲ್ಲೇ ಗುಣ ಮಾಡ್ಕೋಬಹುದು. ಮತ್ತು ಇದು ನಮಗೆ ತುಂಬ ಹೆಲ್ತ್ಫುಲ್ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ. ಇದು ತುಂಬ ಒಂದು ಕಲ್ಲು ಬಾಳೆಹಣ್ಣಿನ ಒಂದು ಗುಣ.
ತಿಂತೋರ್ಸು.
ಇದನ್ನು ತಿನ್ಬಹುದು ಕೂಡ, ಏನು ಪ್ರಾಬ್ಲಮ್ ಇಲ್ಲ.
ಕಲ್ಲು ಥರ ಸಿಗ್ತದೆ, ಒಂದು ನಮಗೆ ಏನೋ ಅಗ್ಗುವ ಒಂದು ಫೀಲ್ ಸಿಗ್ತದೆ. ಆದರೆ ಏನು ಪ್ರಾಬ್ಲಮ್ ಇಲ್ಲ, ತಿನ್ಬೋದು ಇದನ್ನು. ಇದರ ಗುಣಗಳು ಇಷ್ಟಿದೆ. ನಾವು ಹಾಸ್ಪಿಟ್ಲಿಗೆ ಹೋಗಿದ್ದೇನೆ ಒಂದು ರೂಪಾಯಿ ಖರ್ಚು ಮಾಡದೇನೆ ಮನೆಯಲ್ಲಿ ಮಾಡ್ಕೋಬಹುದಾದ ಒಂದು ಕಿಡ್ನಿ ಸ್ಟೋನ್ನ ಒಂದು ಔಷಧಿ, ದಿವ್ಯ ಔಷಧಿ ಅಂತಲೂ ಹೇಳ್ಬೋದು ಇದನ್ನು. ಇದನ್ನು ನಾವು ಈ ರೀತಿ ಎಲ್ಲ ಯೂಸ್ ಮಾಡೋದ್ರಿಂದ ನಮಗೆ ಇದರಿಂದ ಲಾಭಗಳು ಸಿಗ್ತವೆ. ಅದಕ್ಕೋಸ್ಕರ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.
ಅದೇ ಬಾಯ್ ಹೇಳು.
Bye.
Bye.